ಸೊ ಗೆಳೆಯರೇ, ನಾವೀಗ ಸ್ವರ್ಣ ಮಂದಿರದ ಒಳಗಡೆ ಇದ್ದೀವಿ. ಇದು ನೋಡಿ, ಸುಂದರ ಸಾಯಂಕಾಲ, ಸ್ವಲ್ಪ ಹನಿ ಹನಿ ಮಳೆ ಬರ್ತಾ ಇದೆ. ಈಗ ತಾನೇ ಪ್ರಾರ್ಥನೆ ಸಂಪನ್ನಗೊಂಡಿದೆ. ಇದು ನೋಡಿ, ಇದು ಸ್ವರ್ಣ ಮಂದಿರ. ಸೊ ಇದೇ ಸ್ವರ್ಣ ಮಂದಿರ 1982, 84ರ ಇತಿಹಾಸ ನೆನೆಸ್ಕೊಂಡ್ರೆ ಮೈ ಜುಮ್ಮನ್ನುತ್ತೆ. ಇತಿಹಾಸದ ಕರಾಳ ಅಧ್ಯಾಯದಲ್ಲಿ ಸ್ವರ್ಣ ಮಂದಿರವು ದಾಖಲಾಗಿದೆ. ಇದೇ ಸ್ವರ್ಣ ಮಂದಿರದಲ್ಲಿ ಖಾಲಿಸ್ತಾನ, ಪ್ರತ್ಯೇಕ ದೇಶ ಬೇಕಂತ ಉಗ್ರಗಾಮಿಗಳು ಇದೇ ಸ್ವರ್ಣ ಮಂದಿರದ ಒಳಗಡೆ ಕುಳಿತುಕೊಂಡಾಗ ಇಂದಿರಾ ಗಾಂಧಿಯವರು ದಿಟ್ಟ ಹೆಜ್ಜೆಯನ್ನ ಇಟ್ಟು ಅವೆಲ್ಲ ಯಾರು ಭಯೋತ್ಪಾದಕರನ್ನ ಹೊರಗಡೆ ಕಳಿಸಿ ಅಥವಾ ಅವರ ದಮನ ಮಾಡಿ ಕೊನೆಗೆ ಅವರ ಜೀವವೇ ಈ ದೇಶಕ್ಕೆ ಬಲಿದಾನವಾಗಿ ಅರ್ಪಣೆ ಆಗಿದ್ದು ನಾವೆಲ್ಲ ಇತಿಹಾಸದಲ್ಲಿ ಹೋಗಿದ್ದೇವೆ. ಅದೇ ಸ್ವರ್ಣ ಮಂದಿರ ಇದು.